Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಯಾವ ರಾಶಿಯವರು ಯಾವ ದೇವರನ್ನ ಪೂಜೆ ಮಾಡಿದ್ರೆ ಜೀವನದಲ್ಲಿ ಯಶಸ್ಸು ಸಿಗುತ್ತೆ ಗೊತ್ತಾ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ನೀವು ಇಷ್ಟದೈವದ ಬಗ್ಗೆ ಕೇಳಿರ್ತೀರಿ. ನೀವು ಹುಟ್ಟಿದ ದಿನಾಂಕ, ರಾಶಿಗೆ ಅನುಸಾರವಾಗಿ ಎಲ್ರಿಗೂ ಒಂದೊಂದು ಇಷ್ಟದೈವ ಇರ್ತಾರೆ. ಆದ್ರೆ ನಿಮ್ಮ ಇಷ್ಟದೈವ ಯಾರು ಅಂತ ಕಂಡುಹಿಡಿಯೋದು ಹೇಗೆ? ಇವತ್ತು ಆ ಕುರಿತು ನಾವು ನಿಮಗೆ ತಿಳಿಸ್ತೀವಿ. ಅದಕ್ಕೂ ಮುನ್ನ ನೀವು ಇಷ್ಟದೈವ ಅಂದ್ರೇನು, ನಿಮ್ಮ ಕುಲದೇವರು ಅಲ್ಲದೆ ಯಾರನ್ನ ಇಷ್ಟದೈವ ಅಂತ ಕರೆಯಲಾಗುತ್ತೆ ಅನ್ನೋದನ್ನ ನೋಡೋಣ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀವಿ. ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಜೊತೆಗೆ ಲೈಕ್ ಕೊಡೋದನ್ನ ಮರಿಬೇಡಿ. ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳ ಪ್ರಭಾವವು ವ್ಯಕ್ತಿಯ ಜೀವನದಲ್ಲಿ ಜನನದಿಂದ ಮರಣದವರೆಗೂ ಕೂಡ ಜೊತೆಯಲ್ಲಿಯೇ ಇರುತ್ತೆ ಅನ್ನೋದನ್ನ ಜ್ಯೋತಿಷ ಶಾಸ್ತ್ರವು ತಿಳಿಸುತ್ತೆ. ಗ್ರಹಗಳ ಸ್ಥಾನವು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ವಿಶೇಷ ಮಹತ್ವವನ್ನ ಹೊಂದಿವೆ. ಗ್ರಹಗಳು ಪ್ರಬಲವಾಗಿದ್ರೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಉತ್ತಮ ರೀತಿಯಲ್ಲಿ ನಡ್ಕೊಂಡು ಹೋಗುತ್ತೆ. ಅದೇ ರೀತಿ ಗ್ರಹಗಳು ದುರ್ಬಲವಾಗಿದ್ರೆ ನೀವು ಜೀವನದಲ್ಲಿ ಹಲವಾರು ತೊಂದರೆಗಳನ್ನ, ಕಷ್ಟಗಳನ್ನ ಎದುರಿಸಬೇಕಾಗಿ ಬರುತ್ತೆ. ಜನನದ ಸಮಯದಲ್ಲಿ ಗ್ರಹಗಳ ಸ್ಥಾನ ಹಾಗೂ ಚಂದ್ರನ ಸ್ಥಾನವು ವ್ಯಕ್ತಿಯ ರಾಶಿಯನ್ನ ನಿರ್ಧರಿಸುತ್ತೆ. ರಾಶಿಯ ಆಧಾರದ ಮೇಲೆ ಅಥವಾ ಹುಟ್ಟಿದ ದಿನಾಂಕದ ಆಧಾರದ ಮೇಲೆ ವ್ಯಕ್ತಿಯ ಇಷ್ಟದೇವತೆ ಯಾರು ಅನ್ನೋದನ್ನ ತಿಳ್ಕೊಳ್ಬಹುದು. ಇಷ್ಟದೇವರು ಅಂದ್ರೆ ಕುಲದೇವರಲ್ಲ, ಇದು ನೆನಪಲ್ಲಿರ್ಲಿ. ಕುಲದೇವರು ಅಂದ್ರೆ ನಮ್ಮ ಕುಟುಂಬದ ಹಿರಿಜೀವಗಳು ಅನಾದಿ ಕಾಲದಿಂದಲೂ ಪೂಜಿಸಿಕೊಂಡು ಬಂದಿರುವಂತಹ ದೇವರು. ಆದ್ರೆ ಕುಲದೇವರಿಗೂ ಇಷ್ಟದೇವರಿಗೂ ವ್ಯತ್ಯಾಸವಿದೆ. ಕುಲದೇವರು ಕುಟುಂಬದ ದೇವರಾಗಿದ್ರೆ ಪ್ರತಿಯೊಬ್ಬ ವ್ಯಕ್ತಿಯೂ ತಮ್ಮ ಹುಟ್ಟಿದ ದಿನಾಂಕ ಅಥವಾ ಮೂಲಾಂಕಕ್ಕೆ ಅನುಸಾರವಾಗಿ ಒಂದೊಂದು ದೇವರ ಅನುಗ್ರಹವನ್ನ ಹೊಂದಿರ್ತಾರೆ. ಅದುವೇ ಅವರ ಇಷ್ಟದೇವರು ಅಥವಾ ದೇವತೆಯಾಗಿರುತ್ತೆ. ಹಾಗಿದ್ರೆ ನಿಮ್ಮ ಹುಟ್ಟಿದ ದಿನಾಂಕಕ್ಕೆ ಅನುಗುಣವಾಗಿ ನಿಮ್ಮ ಇಷ್ಟದೇವರು ಯಾರು ಅನ್ನೋದನ್ನ ನೋಡೋಣ ಬನ್ನಿ. ವೀಕ್ಷಕರೇ, ನಿಮಗ್ ಗೊತ್ತಾ, ನಾವು ದಿನನಿತ್ಯ ಯಾವ ದೇವರ ಪೂಜೆಯನ್ನ ಮಾಡ್ತೇವೆಯೋ ಆ ದೇವರ ಶಕ್ತಿ ನಮಗೆ ಸಿಗುತ್ತಂತೆ. ನಾವು ಆ ದೇವರ ಗುಣಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಳ್ತೀವಿ. ಒಂದ್ ವೇಳೆ ನೀವು ಶಂಕರ ಅಂದ್ರೆ ಶಿವನ ಧ್ಯಾನ ನಿಯಮಿತವಾಗಿ ಮಾಡ್ತಾ ಇದ್ರೆ ಶಿವನಂತೆ ನೀವು ಶಾಂತವಾಗಿಯೂ ಸಂದರ್ಭ ಬಂದಾಗ ಕ್ರೋಧಗೊಳ್ಳುವ ರುದ್ರನಾಗಿಯೂ ಬದಲಾಗ್ತೀರಿ. ಅದೇ ರೀತಿ ನೀವು ಸರಸ್ವತಿ ದೇವಿಯನ್ನ ಪೂಜಿಸ್ತಾ ಇದ್ರೆ ಸರಸ್ವತಿಯಂತೆ ನೀವು ಎಲ್ಲಾ ವಿಷಯಗಳಲ್ಲೂ ತಾಳ್ಮೆಯನ್ನ ಹೊಂದಿರ್ತೀರಿ. ತಾಳ್ಮೆಯಿಂದ ಎಲ್ಲವನ್ನು ನಿರ್ಧರಿಸ್ತೀರಿ.
ನೀವು ಯಾವುದೇ ತಿಂಗಳಿನ 1, 10, 19 ಅಥವಾ 28ರಂದು ಜನಿಸಿದ್ದೇ ಆದ್ರೆ ನಿಮ್ಮ ಮೂಲಾಂಕ 1 ಆಗಿರುತ್ತೆ. ಹಾಗಾಗಿ ನಿಮ್ಮನ್ನು ಆಳುವ ಗ್ರಹಗಳ ರಾಜ ಸೂರ್ಯದೇವರು. ಹಾಗಾಗಿ ನೀವು ಸೂರ್ಯದೇವರನ್ನ ಪೂಜಿಸೋದ್ರ ಜೊತೆಗೆ ರಾಮನನ್ನ ಪೂಜಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭಕರವಾಗುತ್ತೆ. ನೀವು ದಿನನಿತ್ಯ ರಾಮನಾಮ ಸ್ತುತಿ ಮಾಡಿ, ರಾಮನ ಶಕ್ತಿಶಾಲಿಯಾಗಿರುವ ಎನರ್ಜಿ ನಿಮಗೆ ಸಿಗುತ್ತೆ. ನೀವು ಸೂರ್ಯನನ್ನ ಪೂಜಿಸೋದಕ್ಕೆ ಆರಂಭಿಸಿದ್ರೆ ನಿಮ್ಮ ಮುಖ ಹೊಳೆಯುತ್ತೆ, ಜೀವನದಲ್ಲಿ ಹೊಳಪು ಮೂಡುತ್ತೆ, ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ನಿಮ್ಮ ಹುಟ್ಟಿದ ದಿನಾಂಕ 2, 11, 20 ಅಥವಾ 29 ಆಗಿದ್ರೆ ನಿಮ್ಮ ಮೂಲಾಂಕ 2 ಆಗಿರುತ್ತೆ. ನಿಮ್ಮನ್ನು ಆಳುವ ಗ್ರಹ ಚಂದ್ರನಾಗಿರ್ತಾನೆ. ಜೊತೆಗೆ ನಿಮ್ಮ ಅದೃಷ್ಟ ದೇವರು ಶಿವನಾಗಿರ್ತಾನೆ. ನೀವು ನಿಯಮಿತವಾಗಿ ಚಂದ್ರನ ಜೊತೆಗೆ ಶಿವನನ್ನ ಪೂಜೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಯಾವಾಗ್ಲೂ ಉಳಿಯುತ್ತೆ. ಇಷ್ಟೇ ಅಲ್ಲ, ನೀವು ಜೀವನದಲ್ಲಿ ಎಂದಿಗೂ ಹಣದ ಸಮಸ್ಯೆಯನ್ನ ಅನುಭವಿಸಬೇಕಾಗಿ ಬರೋದಿಲ್ಲ. ಈ ಶಿವರಾತ್ರಿಯಂದು ಶಿವನಿಗೆ ನೀವು ಭಕ್ತಿಯಿಂದ ಪೂಜಿಸಿ. ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಉತ್ತಮ. ಮೂಲಾಂಕ 2ರ ಜನರು ಪ್ರತಿ ತಿಂಗಳು ಹುಣ್ಣಿಮೆ ದಿನ ಚಂದ್ರನಿಗೆ ಹಾಲಿನಿಂದ ಅರ್ಘ್ಯ ಕೊಟ್ಟು 11 ಬಾರಿ ಓಂ ಸೋಮಾಯ ನಮಃ ಅಂತ ಮಂತ್ರ ಹೇಳಿದ್ರೆ ತುಂಬಾ ಶುಭ. ನೀವು ಯಾವುದೇ ತಿಂಗಳಿನ 3, 12, 21 ಅಥವಾ 30ರಂದು ಜನಿಸಿದ್ರೆ ನಿಮ್ಮ ಮೂಲಾಂಕ 3 ಆಗಿರುತ್ತೆ. ಈ ಜನ್ಮ ದಿನಾಂಕವನ್ನ ಹೊಂದಿರುವವರನ್ನ ಗುರು ಬೃಹಸ್ಪತಿ ಆಳ್ತಾರೆ. ನಿಮ್ಮ ಮೂಲಾಂಕ 3 ಆಗಿದ್ರೆ ನೀವು ವಿಷ್ಣುವನ್ನ ಪೂಜಿಸೋದು ನಿಮಗೆ ಶುಭಕರವಾಗಿರುತ್ತೆ. ಬೃಹಸ್ಪತಿ ಜ್ಞಾನದ ಭಂಡಾರವಾಗಿರ್ತಾರೆ. ಇವರು ತಮ್ಮ ಜ್ಞಾನವನ್ನ ಇನ್ನೊಬ್ಬರಿಗೆ ನೀಡೋದ್ರಲ್ಲೂ ಕೂಡ ಸದಾ ಮುಂದು. ನಿಮ್ಮ ಮೂಲಾಂಕ 3 ಆಗಿದ್ರೆ ನೀವು ವಿಷ್ಣುವನ್ನ, ಕೃಷ್ಣನನ್ನ ಅಥವಾ ಬೃಹಸ್ಪತಿಯನ್ನು ಕೂಡ ಪೂಜೆ ಮಾಡಬಹುದು. ಒಂದ್ ವೇಳೆ ನೀವು ಯಾವುದೇ ತಿಂಗಳಿನ 4, 13, 22 ಅಥವಾ 31ರಂದು ಜನಿಸಿದ್ರೆ ನಿಮ್ಮ ಮೂಲಾಂಕ 4 ಆಗಿರುತ್ತೆ. ಈ ಮೂಲಾಂಕ 4 ಆಳುವ ಗ್ರಹ ರಾಹು. ನಿಮ್ಮ ಇಷ್ಟದೈವ ತಾಯಿ ಸರಸ್ವತಿ ಅಥವಾ ದುರ್ಗಾದೇವಿ ಆಗಿರ್ತಾರೆ. ಸರಸ್ವತಿ ಮತ್ತು ದುರ್ಗಾದೇವಿಯ ಎನರ್ಜಿ ಒಂದೇ ಆಗಿರುತ್ತೆ. ಆದ್ರೆ ಸರಸ್ವತಿ ಜ್ಞಾನದ ದೇವಿಯಾಗಿದ್ರೆ ದುರ್ಗಾದೇವಿ ಪವರ್ನ ಸಂಕೇತವಾಗಿದೆ. ಹಾಗಾಗಿ ನೀವು ಯಾವ ದೇವಿಯನ್ನು ಕೂಡ ನಿಮ್ಮ ಇಷ್ಟದೈವದ ರೂಪದಲ್ಲಿ ಪೂಜೆ ಮಾಡಬಹುದು. ನೀವು ಹುಟ್ಟಿದ ದಿನಾಂಕ 5, 14 ಅಥವಾ 23 ಆಗಿದ್ರೆ ನಿಮ್ಮ ಮೂಲಾಂಕ 5 ಆಗಿರುತ್ತೆ ಹಾಗೂ ಬುಧ ಗ್ರಹವು ನಿಮ್ಮನ್ನ ಆಳುತ್ತೆ. ನೀವು ಜೀವನದಲ್ಲಿ ದೊಡ್ಡ ಎತ್ತರವನ್ನ ಸಾಧಿಸೋದಕ್ಕೆ ಬಯಸಿದ್ರೆ ನೀವು ಭಗವಾನ್ ಶ್ರೀಕೃಷ್ಣನನ್ನ ಇಷ್ಟದೇವರಾಗಿ ಪೂಜಿಸೋದು ಉತ್ತಮ. ಶ್ರೀಕೃಷ್ಣನ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ನಿಮಗೆ ಎಂದಿಗೂ ಸಂತೋಷ ಹಾಗೂ ಶಾಂತಿಯ ಕೊರತೆ ಇರೋದಿಲ್ಲ. ನೆಮ್ಮದಿಯ ಜೀವನ ಇವರದ್ದಾಗಿರುತ್ತೆ. ಯಾವುದೇ ತಿಂಗಳಿನ 6, 15 ಅಥವಾ 24ರಂದು ಜನಿಸಿದ ವ್ಯಕ್ತಿಯ ಮೂಲಾಂಕ 6 ಆಗಿರುತ್ತೆ.
ಈ ಜನರನ್ನ ಶುಕ್ರಗ್ರಹವು ಆಳುತ್ತೆ. ನಿಮ್ಮದು ಶುಕ್ರಗ್ರಹವಾಗಿದ್ರೆ ನಿಮ್ಮ ಜೀವನ ನೀವು ಅಂದುಕೊಂಡಿದ್ದಕ್ಕಿಂತ ಸುಂದರವಾಗಿರುತ್ತೆ. ನೀವು ಸಂಪತ್ತಿನ ದೇವತೆಯಾಗಿರುವ ತಾಯಿ ಲಕ್ಷ್ಮಿಯನ್ನ ಇಷ್ಟದೈವವಾಗಿ ನಿಯಮಿತವಾಗಿ ಪೂಜೆ ಮಾಡಿದ್ರೆ ನಿಮಗೆ ಎಂದಿಗೂ ಹಣದ ಕೊರತೆ ಬರೋದೇ ಇಲ್ಲ. ಅಷ್ಟೇ ಅಲ್ಲ, ನಿಮ್ಮ ಮನೆ ಮತ್ತು ಕುಟುಂಬದಲ್ಲಿ ನಿರಂತರವಾಗಿ ಸಂತೋಷ, ಶಾಂತಿ ನೆಲೆಯಾಗುತ್ತೆ. ನಿಮ್ಮ ಹುಟ್ಟಿದ ದಿನಾಂಕ 7, 16 ಅಥವಾ 25 ಆಗಿದ್ರೆ ನಿಮ್ಮ ಮೂಲಾಂಕ 7 ಆಗಿರುತ್ತೆ. ಈ ಮೂಲಾಂಕವನ್ನ ದುಷ್ಟಗ್ರಹವಾದ ಕೇತು ಆಳುತ್ತೆ. ಹಾಗಾಗಿ ನೀವು ಹುಷಾರಾಗಿರ್ಬೇಕಾಗತ್ತೆ. ಮೂಲಾಂಕ 7ರ ಇಷ್ಟದೈವ ಗಣೇಶ. ಹಾಗಾಗಿ ನೀವು ಪ್ರತಿದಿನ ಭಕ್ತಿಯಿಂದ ಯಾವುದೇ ಕೆಟ್ಟ ಆಲೋಚನೆಗಳು ಇಲ್ಲದೆ ಗಣೇಶನನ್ನ ಪೂಜೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಯಾವಾಗ್ಲೂ ಸುಖ, ನೆಮ್ಮದಿ ನೆಲೆಯಾಗುತ್ತೆ. ಇದ್ರ ಜೊತೆಗೆ ನೀವು ಯಾವತ್ತೂ ಹಣದ ಕೊರತೆಯನ್ನ ಎದುರಿಸಬೇಕಾಗಿ ಬರೋದಿಲ್ಲ. ಹಾಗೇನೆ ನೀವು ಯಾವುದೇ ತಿಂಗಳಿನ 8, 17 ಅಥವಾ 26ರಂದು ಹುಟ್ಟಿದ್ರೆ ನಿಮ್ಮ ಮೂಲಾಂಕ 8 ಆಗಿರುತ್ತೆ. ನಿಮ್ಮನ್ನ ಆಳುವ ಗ್ರಹ ಶನಿ. ನಿಮ್ಮ ಇಷ್ಟದೈವ ಶಿವ. ಹಾಗಾಗಿ ನೀವು ನಿಯಮಿತವಾಗಿ ಶನಿ ಅಥವಾ ಶಿವನನ್ನ ಪೂಜೆ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಸದಾ ಇರುತ್ತೆ. ಜೊತೆಗೆ ನಿಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತೆ. ಹಾಗೇನೆ ಕೊನೆಯ ಮೂಲಾಂಕ 9. ನಿಮ್ಮ ಜನನ ಯಾವುದೇ ತಿಂಗಳ 9, 18 ಅಥವಾ 27ರಂದು ಆಗಿದ್ರೆ ಮಂಗಳ ಗ್ರಹವು ನಿಮ್ಮನ್ನ ಆಳುತ್ತೆ. ಈ ಜನರು ಹನುಮಂತನನ್ನ ಪೂಜಿಸೋದು ತುಂಬಾನೇ ಶುಭಕರ. ನೀವು ಪ್ರತಿದಿನ ಬಜರಂಗ ಬಲಿಯನ್ನ ಪೂಜೆ ಮಾಡಿದ್ರೆ, ಹನುಮಾನ್ ಚಾಲೀಸವನ್ನ ಪಠಿಸಿದ್ರೆ ನಿಮ್ಮ ಜೀವನದಲ್ಲಿರುವಂತಹ ಭಯ, ಕೋಪ ಜೊತೆಗೆ ನಕಾರಾತ್ಮಕ ಶಕ್ತಿಯಿಂದಲೂ ಶಾಶ್ವತವಾಗಿ ಮುಕ್ತಿಯನ್ನ ಪಡಿಬಹುದು. ವೀಕ್ಷಕರೇ, ನಿಮ್ಮ ಇಷ್ಟದೈವ ಯಾರು ಅನ್ನೋದು ಈಗ್ಲಾದ್ರೂ ನಿಮಗೆ ಗೊತ್ತಾಯ್ತಲ್ವಾ? ವೀಕ್ಷಕರೇ, ಯಾವ ರಾಶಿಯವರು ಯಾವ ದೇವರನ್ನ ಪೂಜೆ ಮಾಡಿದ್ರೆ ಜೀವನದಲ್ಲಿ ಯಶಸ್ಸು ಸಿಗುತ್ತೆ ಗೊತ್ತಾ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.